ನಮಸ್ಕಾರ, welcome to YOYO TV Kannada. ಬಹುನೀರಿಕ್ಷಿತ UI cinema ತೆರೆ ಮೇಲೆ ಅಬ್ಬರಿಸುತ್ತಿದೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರು UI ಸಿನಿಮಾಗೆ ನಿರ್ದೇಶನ ಮಾಡಿದ್ದಾರೆ. ಈ ಕಾರಣದಿಂದ ಕೂಡ ಸಖತ್ ಹೈಪ್ ಸೃಷ್ಟಿಯಾಗಲು ಕಾರಣವಾಗಿತ್ತು. ಗ್ರ್ಯಾಂಡ್ ಆಗಿ UI cinema ಬಿಡುಗಡೆ ಮಾಡಲಾಗಿದ್ದು, ಸಿನಿಮಾ ಬುಕಿಂಗ್ ದಾಖಲೆ ಬರೆದಿದೆ. ಯಾವಾಗಲೂ ಡಿಫರೆಂಟ್ ಆಗಿ ಸಿನಿಮಾ ಮಾಡುವ ಉಪೇಂದ್ರ ಅವರು ಈ ಬಾರಿ ಸಿನಿಮಾದಲ್ಲಿ ಹೇಗೆ ಕಾಣಿಸಿಕೊಂಡಿದ್ದಾರೆ ಮತ್ತು ಸಿನಿಮಾದ ಮೂಲಕತೆ ಏನು ಎಂಬುದು ಪ್ರೇಕ್ಷಕರಿಗೆ ಕುತೂಹಲ ಉಂಟು ಮಾಡಿತು. ಟೀಸರ್ ನಲ್ಲಿ ವಿಭಿನ್ನ ಲುಕ್ ನಲ್ಲಿ ಕಾಣಿಸಿರುವ ಉಪೇಂದ್ರ ಒಂದಷ್ಟು ಗೊಂದಲಗಳನ್ನ ಉಂಟು ಮಾಡಿದ್ರು. ಹಾಗಂತ ಇದು ನೆಗೆಟಿವ್ ಅಭಿಪ್ರಾಯವಲ್ಲ, ಉಪ್ಪಿ ಅಂದ್ರೆ ಹೀಗೆ, ಅವರ ಸ್ಟೈಲ್ ಕೂಡ ಹೀಗೆ ಇರುತ್ತೆ. ಸರಿ, ಹಾಗಾದ್ರೆ UI cinema ಹೇಗಿದೆ ಬನ್ನಿ ತಿಳಿಯೋಣ. ಹೌದು, ಬರೋಬ್ಬರಿ 10 ವರ್ಷಗಳ ಬಳಿಕ ಉಪ್ಪಿ ಮತ್ತೆ ಡೈರೆಕ್ಟರ್ ಕ್ಯಾಪ್ ತೊಟ್ಟಿದ್ದಾರೆ ಅಂದಾಗ್ಲೇ ಕುತೂಹಲ ಮೂಡಿತು. ಪ್ರಪಂಚಾದ್ಯಂತ 2000ಕ್ಕೂ ಅಧಿಕ ಸ್ಕ್ರೀನ್ಗಳಲ್ಲಿ ಬಿಡುಗಡೆ ಆಗಿರುವ ಈ ಸಿನಿಮಾ ಕನ್ನಡ ಸೇರಿದಂತೆ ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿಯಲ್ಲಿ ಈ ಮೂರು ನಾಮದ ರೀತಿ ಕಾಣುವ UI title ನಿಂದಲೇ ಉಪ್ಪಿ ಗಮನ ಸೆಳೆದಿದ್ದಾರೆ. Teaser, Warner, troll song, cheap song ಅಂತೆಲ್ಲ ಸದ್ದು ಮಾಡಿದ್ರು. ಇದೀಗ ಸಿನಿಮಾ ತೆರೆಗಪ್ಪಳಿಸಿ ಪ್ರೇಕ್ಷಕರನ್ನ ರಂಜಿಸುತ್ತಿದೆ. ನಟ ಉಪೇಂದ್ರ ನಟಿಸಿರುವ ಸಿನಿಮಾಗಳಿಗಿಂತ ನಿರ್ದೇಶನ ಮಾಡುವ ಸಿನಿಮಾಗಳಿಗೆ ದೊಡ್ಡ ಅಭಿಮಾನಿ ಬಳಗ ಇದೆ. UI ಚಿತ್ರದ ಕಥೆಯನ್ನ ರಿಯಲ್ ಸ್ಟಾರ್ ಗುಟ್ಟಾಗಿಯೇ ಇಟ್ಟಿದ್ರು. ಆದ್ರೆ ಎಲ್ಲಾ ಕುತೂಹಲಕ್ಕೆ ಇದೀಗ ಬ್ರೇಕ್ ಬಿದ್ದು ಸಿನಿಮಾ ತೆರೆಗೆ ಅಪ್ಪಳಿಸಿದೆ. ಈ ಸಿನಿಮಾದಲ್ಲಿ Reeshma ನಾಣಯ್ಯ, ಮುರಳಿ ಶರ್ಮಾ, ಸನ್ನಿ ಲಿಯೋನ್, ಜಿಶು ಸೆಂಗುಪ್ತಾ, ನಿಧಿ ಸುಬ್ಬಯ್ಯ, ಸಾಧು ಕೋಕಿಲ, ಮುರಳಿ ಕೃಷ್ಣ ಮತ್ತು ಇಂದ್ರಜಿತ್ ಲಂಕೇಶ್ ಮುಂತಾದವರು ನಟಿಸಿದ್ದಾರೆ. ಇನ್ನು ಚಿತ್ರಕಥೆಯನ್ನ ನೋಡೋದಾದ್ರೆ ಹೀಗಿದೆ. ಕಥೆಯ ನಿರೂಪಣೆಗೆ ಉಪೇಂದ್ರ ಅವರೇ ಸೂತ್ರಧಾರರಾಗಿದ್ದಾರೆ. ಜನರೆಲ್ಲ ತಮ್ಮ ತಮ್ಮ ಆಲೋಚನೆಯಲ್ಲೇ ಕಳೆದು ಹೋಗಿದ್ದಾರೆ. ಮೆದುಳಿನಿಂದ ಅರ್ಥಾತ್ ಆ ಆಲೋಚನೆಗಳಿಂದ ಹೊರ ಬಂದ್ರೆ ಮಾತ್ರ ಏನಾದ್ರೂ ಬದಲಾವಣೆ ಸಾಧ್ಯ ಎಂದು ಟೈಟಲ್ ಕಾರ್ಡ್ನಿಂದ ಹೇಳಲು ಆರಂಭಿಸ್ತಾರೆ. 5 ವರ್ಷಕ್ಕೆ ಮಾತ್ರ ಬರುವ ಚುನಾವಣೆಯ ಸಾಧಕ ಬಾಧಕಗಳನ್ನ ಹೆಣೆಯಲಾಗಿದೆ. UI poster ನೋಡಿದಾಗ ಕಲ್ಕಿ ಅವತಾರದಲ್ಲಿ ಉಪೇಂದ್ರ ಬರುವುದನ್ನ ತೋರಿಸಿದ್ರು. ಇಲ್ಲಿ ಕೂಡ ಕಲ್ಕಿ ಇದ್ದಾನೆ. ಪ್ರಕೃತಿ ಮಾತೆಯ ಮೇಲಿನ ಜನರ ದೌರ್ಜನ್ಯದಿಂದ ಸತ್ಯ ಹಾಗೂ ಕಲ್ಕಿ ಅಂದ್ರೆ ಭ್ರಮೆ ಹುಟ್ಟಿದ್ದಾರೆ. ಅವರಿಬ್ಬರ ನಡುವಿನ ಸಂಘರ್ಷದ ಕಥೆಯನ್ನ ಇಡೀ ಚಿತ್ರದಲ್ಲಿ ಹೇಳುತ್ತಾ ಸಾಕ್ತಾರೆ. ಅತಿ ಆಸೆಯಿಂದ ಪ್ರಕೃತಿ ಮಾತೆಯ ವಿರುದ್ಧ ಮಾನವನ ಆಟ ಬಹಳ ದಿನ ನಡೆಯಲ್ಲ ಎಂದು ತಿಳಿಸೋ ಪ್ರಯತ್ನ ಕೂಡ ಮಾಡ್ತಾರೆ. ಭ್ರಮೆಯ ಪ್ರಪಂಚದಲ್ಲಿ ಸತ್ಯ ಯಾರಿಗೂ ಬೇಕಿಲ್ಲ. ಅಪ್ಪಿ ತಪ್ಪಿ ಸತ್ಯವನ್ನ ಅನುಸರಿಸಲು ಹೋಗ್ತೇನೆ ಎಂದವರಿಗೆ ನಾಯಕಿಯ ಪಾತ್ರಕ್ಕೆ ಉಳಿಗಾಲವಿಲ್ಲ. ಕೊನೆಗೆ ಸತ್ಯ ಮರೆಯಾಗಿ ಭ್ರಮೆಗೆ ದಬ್ಬಾಳಿಕೆ ನಡೆಸುತ್ತದೆ ಎಂದು ತಿಳಿ ಹೇಳ್ತಾರೆ. ನಾವು ಜಾತಿ ಧರ್ಮ ಎಂದು ಕಿತ್ತಾಡುತ್ತಿದ್ರೆ ಉಳ್ಳವರು ನಮ್ಮನ್ನ ಮತ್ತಷ್ಟು ತುಳಿದು ಬದುಕ್ತಾರೆ. ನಾವು ಬದಲಾದಾಗ ಹೊರತು ಏನೂ ಬದಲಾಗಲ್ಲ. ಬೇಕಿರುವುದು ಮೊಬೈಲ್, ಕ್ರಿಕೆಟ್, ರೀಲ್ಸ್, ಮಂಗಳ ಗ್ರಹಕ್ಕೆ ಹೋಗುವುದಲ್ಲ. ದೇಶದ ರಕ್ಷಣೆಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಲ್ಲ. ಸ್ವಚ್ಛ ಸಮಾಜ, ನ್ಯಾಯ, ನೀತಿ, ಸತ್ಯ ಎಂದು ಉಪ್ಪಿ ಉಪಮಾನಗಳಲ್ಲಿ ಚಿತ್ರಿಸಿದ್ದಾರೆ. ಅಲ್ಲಲ್ಲಿ ಕೆಲ ಉಪ್ಪಿ ಶೈಲಿಯ ಡೈಲಾಗ್ಗಳು ಪ್ರೇಕ್ಷಕರಿಗೆ ಕಿಕ್ ಕೊಡುತ್ತೆ. ನಮ್ಮನ್ನ ಸೃಷ್ಟಿ ಮಾಡಿದ ದೇವರನ್ನ ತುಳಿಯುವುದಲ್ಲ, ನಾವು ಸೃಷ್ಟಿಸಿದ ದೇವರನ್ನ ಬೇಕಿದ್ರೆ ತುಳಿಯುತ್ತಾನೆ ಎನ್ನುವ ಡೈಲಾಗ್ ಕೂಡ ಚಪ್ಪಾಳೆ ಗಿಟ್ಟಿಸುತ್ತೆ. ಆದ್ರೆ ಸಿನಿಮಾ ಇದೆ ಅಂದ್ಮೇಲೆ ಕೆಲವು ನೆಗೆಟಿವ್ ಕೂಡ ಇದ್ದೇ ಇರುತ್ತದೆ. ಇಷ್ಟು ದಿನ ನೀನು ಬದಲಾದ್ರೆ ಎಲ್ಲಾ ಬದಲಾಗುತ್ತದೆ ಎನ್ನುತ್ತಿದ್ದ ಉಪೇಂದ್ರ ನಿನ್ನನ್ನ ಬದಲಾಯಿಸುವುದು ಕಷ್ಟ ಎಂದು ಕೈ ಎತ್ತಿ ಬಿಟ್ಟಿದ್ದಾರೆ. ಸುಲಭಕ್ಕೆ ಸಿನಿಮಾ ಸಾಮಾನ್ಯ ಪ್ರೇಕ್ಷಕನಿಗೆ ಅರ್ಥವಾಗುವುದಿಲ್ಲ. ಅದೇ ಈ ಚಿತ್ರದ ದೊಡ್ಡ ಹಿನ್ನಡೆ ಎನ್ನಬಹುದು. ಅಜನೀಶ್ ಲೋಕನಾಥ್ ಸಂಗೀತ ಚಿತ್ರದ ಹೈಲೈಟ್. ರೆಗ್ಯುಲರ್ ಉಪ್ಪಿ ಶೈಲಿಯ ಕರ್ಕಶ ಶಬ್ದ ಅಲ್ಲಲ್ಲಿ ಕೇಳಬಹುದು. ಇನ್ನು ಅದೇ ಪದೇ ಪದೇ ಸ್ಕ್ರೀನ್ ಬ್ಲಾಂಕ್ ಆಗುವುದು ಉಪ್ಪಿ ಸಿನಿಮಾಗಳಲ್ಲಿ ಕಾಮನ್ ಎಂದು ಸುಮ್ಮನಾಗಬೇಕು. ವೇಣು ಛಾಯಾಗ್ರಹಣ ಚಿತ್ರಕ್ಕೆ ಪೂರಕವಾಗಿದೆ. ಗ್ರಾಫಿಕ್ಸ್ ಚಿತ್ರದ ಹೈಲೈಟ್. ಇನ್ನು ಅದಕ್ಕಾಗಿಯೇ ಚಿತ್ರತಂಡ ಹೆಚ್ಚು ಸಮಯ ವ್ಯಯಿಸಿದ್ದು ಸೂಕ್ಷ್ಮವಾಗಿ ಗೊತ್ತಾಗುತ್ತೆ. ಒಟ್ಟಾರೆ UI cinema Upendra ಏನೋ ವಿಚಾರ ಹೇಳ್ತಾರೆ ಎಂದು ಇಷ್ಟಪಟ್ಟು ಹೋಗುವವರಿಗೆ UI cinema ಇಷ್ಟವಾಗುತ್ತೆ. ಉಪೇಂದ್ರ ಸಿನಿಮಾ ಅಂದ್ರೇನೆ ತಲೆಯಲ್ಲಿ ಹುಳ ಬಿಡೋದು. ಹಾಗೆ ಈ ಸಿನಿಮಾ ಅರ್ಥ ಆಗದಿದ್ರೆ ಮತ್ತೊಮ್ಮೆ ನೀವೆಲ್ಲರೂ ನೋಡ್ಲೇಬೇಕು. ಅದೇ Upendra style.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.